ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಆದರ್ಶ ವಿದ್ಯಾಲಯದಿಂದ ಕೊನೆಯ ಸುತ್ತಿನ ಆ, ಮತ್ತು ಸೀಟ್ ಉಳಿಕೆಯಾಗಿರುವಂತಹ ಆ, ಒಂದು ಸೀಟುಗಳನ್ನು ಕೌನ್ಸ್ಲಿಂಗ್ ಮುಖಾಂತರ ಹದಿಮೂರು ಮತ್ತು ಹದಿನಾಲ್ಕು ಆಗಸ್ಟ್ರಂದು ಸಾಮಾನ್ಯ ಒಂದು ಮೆರಿಟ್ ವಿದ್ಯಾರ್ಥಿಗಳಿಗೆ ಮತ್ತು ಹದಿನಾಲ್ಕನೇ ತಾರೀಕದಂದು ಮೀಸಲಾತಿ ವರ್ಗವಾರು ಸಾಮಾನ್ಯ ಅಭ್ಯರ್ಥಿಗಳಿಗೆ ಮತ್ತು ಮೀಸಲಾತಿ ವರ್ಗದ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಇದೇ ತಿಂಗಳು ಹದಿಮೂರು ಮತ್ತು ಹದಿನಾಲ್ಕಕ್ಕೆ ಏನೆಲ್ಲ ಒಂದು ಜಿಲ್ಲೆಗಳಲ್ಲಿ ಸೀಟ್ ಉಳಿಕೆಯಾಗಿದೆ, ಈಗಾಗಲೇ ಆ ಒಂದು ಲಿಸ್ಟನ್ನು ಕೂಡ ಇಲ್ಲಿ ಬಿಡಲಾಗಿದೆ. ಆ ಲಿಸ್ಟ್ ಮುಖಾಂತರ ಏನು ಮಾಡ್ತಾರೆ ಅಂದರೆ, ಕೌನ್ಸ್ಲಿಂಗ್ ಪ್ರಕ್ರಿಯೆನ, ನಾಲ್ಕನೇ ಸುತ್ತಿನ ಕೌನ್ಸ್ಲಿಂಗ್ ಪ್ರಕ್ರಿಯೆಯನ್ನು ಲಭ್ಯವಿರುವ ಸೀಟು ಹಂಚಿಕೆಯನ್ನು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋ ವೆರಿ ಇಂಪಾರ್ಟೆಂಟ್ ಅಭ್ಯರ್ಥಿಗಳು ಮಾಡಬೇಕಾಗಿರೋದು ಏನಂತಂದರೆ, ನೋಡಿ, ಆಲ್ರೆಡಿ ಅವರು ಒಂದು ಲಿಸ್ಟ್ಗಳನ್ನು ಬಿಟ್ಟಿದ್ದಾರೆ. ಆಮೇಲೆ ಯಾವ ಜಿಲ್ಲೆಗಳಲ್ಲಿ ಯಾವ ಸ್ಕೂಲ್ಗಳಲ್ಲಿ ಎಷ್ಟು ಸೀಟುಗಳು ಇದ್ದಾವೆ ಅನ್ನೋದನ್ನು ಕೂಡ ಅವರು ಬಿಟ್ಟಿದ್ದಾರೆ, ಹೌದಾ? ಸೊ ಅದರ ಬೇಸ್ ಮೇಲೆ ಏನು ಮಾಡ್ತಾರೆ ಅಂದರೆ, ಈಗ ಏನು ಒಂದು ಲಿಸ್ಟ್ ಬಿಟ್ಟಿದ್ದಾರೆ, ಅದರಲ್ಲಿ ಒಂದು ಸೀಟಿಗೆ ಇಪ್ಪತ್ತರಂತೆ ಒನ್ ಬೈ ಟ್ವೆಂಟಿ ರೇಷಿಯೋ ಮುಖಾಂತರ ಏನು ಮಾಡ್ತಾರೆ ಅಂತಂದರೆ, ಅವರು ಸೀಟುಗಳನ್ನು ಏನು ಮಾಡ್ತಾರೆ ಅಂದರೆ ಬಿಡುಗಡೆಯನ್ನು ಮಾಡ್ತಾರೆ. ಅಂದರೆ ಒಂದು ಒಂದು ಸೀಟಿಗೆ ಇಪ್ಪತ್ತು ವಿದ್ಯಾರ್ಥಿಗಳಂತ ಕೌನ್ಸ್ಲಿಂಗ್ ಕರೆದು, ಅದರಲ್ಲಿ ವಿದ್ಯಾರ್ಥಿ ಯಾರಿಗೆ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ ಮತ್ತು ಕೆಟಗರಿ ಇರುತ್ತೆ, ಅದರ ಬೇಸ್ ಮೇಲೆ ಏನು ಮಾಡ್ತಾರೆ, ಸೀಟ್ಗಳನ್ನು ಅಲಾಟ್ಮೆಂಟ್ ಮಾಡ್ತಾ ಬರ್ತಾರೆ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ಸ್ ಇಲ್ಲಿ ನೋಡ್ಬೋದು, ಸೆವೆಂಟಿ ಟು ಸೆವೆಂಟಿ ಟು ಇಬ್ಬರು ಜನ ಇದ್ದಾರೆ. ಸೆವೆಂಟಿ ಅನ್ನೋರು ಒಬ್ಬರು ಮತ್ತು ಸೆವೆಂಟಿ ಅನ್ನೋದು ಒಂದು ಎಷ್ಟು ಅದರಿಂದ ಒಂದು ಆ, ಆರು ಏಳು ಆರು ಜನ ಇದ್ದಾರೆ. ಸಿಕ್ಸ್ಟಿ ನೈನ್ ಅನ್ನೋರು ಒಂದು ಸುಮಾರು ಒಂದು ಹತ್ತು ಜನ ಇದ್ದಾರೆ. ಸೊ ಈ ರೀತಿ ಇರಬೇಕಾದ್ರೆ ಇದರಲ್ಲಿ ಕೆಟಗರಿ ನೋಡ್ತಾರೆ ಒಂದು, ಆ ಕೆಟಗರಿ ಒಳಗಡೆ ಎಷ್ಟು ಸೀಟ್ ಇದ್ದಾವೆ ಮತ್ತು ಈ ವಿದ್ಯಾರ್ಥಿಗಳು ಯಾವ ಸ್ಕೂಲುಗಳಲ್ಲಿ ಸೀಟನ್ನು ಬಯಸ್ತಾ ಇದ್ದಾರೆ, ಆ ಸ್ಕೂಲ್ಗಳಲ್ಲಿ ಅವರುಗಳಿಗೆ ಕೆಟಗರಿಗೆ ಸೀಟ್ ಇದೆಯೋ ಇಲ್ಲೋ ಅಂತ ನೋಡಿಕೊಂಡು ಮತ್ತು ಅವರುಗಳಿಗೆ ಏನು ಮಾಡ್ತಾರೆ ಅಂದರೆ ಅಡ್ಮಿಷನ್ಸ್ ಪಡೆದುಕೊಳ್ಳಲು ಒಂದು ಆ, ಒಂದು ಚಾನ್ಸಸನ್ನು ಕೊಡ್ತಾರೆ. ಸೊ ಈ ಒಂದು ಆಯ್ಕೆ ಪ್ರಕ್ರಿಯೆಯು ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕಿಗಿದೆ. ಅಲ್ಲಿ ತನಕ ವಿದ್ಯಾರ್ಥಿಗಳು ನೋಡ್ಕೋಬೇಕಾಗತ್ತೆ ತಮ್ಮ ಜೆನ್ಯೂನ್ ಅಂದರೆ ತಮ್ಮ ಒಂದು ಗ್ಯಾರಂಟಿ.